ತಪ್ತ ನಿಮ್ಮ ಶ್ರೀ ಮುಕುಟ ಅಂತ ಬಸವಣ್ಣ ಹೇಳ್ತಾರೆ. ಅದಕ್ಕೆ ಆಕಾರ ಇಲ್ಲ ದೇವರಿಗೆ, ಆಕಾರ ರೂಪರೇಷೆ ಏನಿಲ್ಲ ಸರ್. ಬಸವಣ್ಣ ಕೊಟ್ಟಿದ್ದು ವೈಜ್ಞಾನಿಕ ದೇವರನ್ನ, ಇದು ನೆನ್ಪಡ್ಬೇಕು. ಕೈ ಕಾಲಿದ್ದ ದೇವರಂತ ನಾವು ನಂಬೋದಿಲ್ಲ. ಬಸವ ಪರಂಪರೆಯು ನಾನು, ಇಲ್ಲ ಅಕ್ಕರ್ ಕುಂತಾರ ತಾಯಿಯವರು ಅವರಾಗ್ಲಿ, ನಾವು ಕೈ ಕಾಲಿದ್ದ ದೇವರಿಗೆ ಹೆಣ್ಣಿರ್ಲಿ ಗಂಡಿರ್ಲಿ ಆ ದೇವರನ್ನು ದೇವರಂತ ನಂಬೋದಿಲ್ಲ. ಯಾಕಂದ್ರೆ ಅವೈಜ್ಞಾನಿಕ. ದೇವರಿಗೆ ನಾಮ ಇಲ್ಲ, ರೂಪ ಇಲ್ಲ. ಅಕ್ಕ ಹೇಳ್ತಾರೆ ನಾಮ ರೂಪ ಏನೂ ಇಲ್ಲ, ಅದಕ್ಕೆ ಸೀಮೆ ಇಲ್ಲ, ಅದಕ್ಕೆ ನಿಶ್ಚಯಮ ಅಂತ ಕರೀತಾರೆ. ಅಂಥ ಒಂದು ಮನೋಭಾವನ ಇವತ್ತು ಬೆಳಿಬೇಕಾಗಿದೆ. ಯಾಕಂದ್ರೆ ಇವೆಲ್ಲ ಶೋಷಣೆ ಕೇಂದ್ರ ಆಗ್ತದವು. ಅಂಧಾನುಕರಣೆ ಕೂಡ ಒಂದು ಶೋಷಣೆ ಕೇಂದ್ರ ಆಗ್ತದವೆ. ಮತ್ತೆ ಈಗ ಅನೇಕರು ಹೇಳಿದ್ರಪ್ಪ, ಇವೇನು ಮಾಟ ಮಂತ್ರ ಅವು ಇವು. ನಾ ಸಾಕಷ್ಟು ಹುಡುಕ ನಟರಾದವರಿಗೆ ನಾನು ಬಹಳ ನಿಮಗೆ ದೇವರು ಇನ್ನೂ ಹೆಚ್ಚು ಆಯುಷ್ಯ ಕೊಡ್ಲಿ. ಸಾಕಷ್ಟು ಜನ ನಮ್ಮ ಬದುಕ ಮುಗಿದು ಹೋಯ್ತು, ನಮ್ಮ ನಡೆಸ್ತನ ಮುಗಿದು ಹೋಯ್ತು, ನಮ್ಗೆ ಯಾರು ಮಾಡ್ಕೊಳ್ಳಲ್ಲ ಅನ್ನುವಂಥ ಹೆಣ್ಣು ಮಕ್ಕಳಿಗೆ ಮೂಲೆ ಬಿದ್ದವರಿಗೆ ತಂದು ಅಂಥವ್ರಿಗೆ ಹೊಸ ಜೀವನವನ್ನು ಕೊಟ್ಟವರು ಇವರು ಹುಡುಕ ನಟರಾಜ್ ಅವರು. ನಾನು ನೋಡಿ ಸಾಕಷ್ಟು ಅವರು ಟಿವಿಯಲ್ಲೋ ಯೂಟ್ಯೂಬ್ನಲ್ಲಿ ನೋಡಿ ನಾವು ಬಹಳ ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಬಹಳಷ್ಟು ಜೀವನವೇ ಬರ್ಬಾದಾಗಿದೆ ಅನ್ನೋಂಥವ್ರಿಗೆ, ಹಾಳಾಗಿದೆ ಅನ್ನೋರು ಕೂಡ ಹೊಸ ಚೇತನ ಕೊಡ್ತಾರೆ. ಅದಕ್ಕೆ ಯಾರೋ ಏನೇನೋ ಒಂದು ಪವಾಡ ಮಾಡಿ ಏನು ಮಾಡ್ತಾರೆ, ಈ ನೀರ ಬೆಂಕಿ ಮೇಲೆ ನಿಲ್ತಾರೆ ನೋಡಿ, ಏ ಬಹಳ ದೊಡ್ಡ ಮಹಾತ್ಮರಪ್ಪ ಬೆಂಕಿ ನಿಲ್ತಾರ ಅಂತ. ಅದು ಏನಿದೆ, ಕೈ ಕಾಲಿ ಯಾವುದೋ ಒಂದು ವಸ್ತು ಹಚ್ಕೊಂಡು ನೀವು ಬೆಂಕಿ ಮುಟ್ಟಿದ್ರೆ ಏನೂ ಆಗಲ್ಲ. ನನಗೂ ಗೊತ್ತದವು ಅವು ಕೆಲವು ಕೈ ಕಾಲಿಗೆ ಕೆಲವೊಂದು ವಸ್ತು ಹಚ್ಕೊಂಡ್ರೆ ಬೆಂಕಿ ಏನು ಮಾಡಲ್ಲ, ಮುಳ್ಳ ಬಿದ್ರು ಮುಳ್ಳು ಏನು ಮಾಡಲ್ಲ, ಇಂಥವೆಲ್ಲ ಅದಾವ. ಅದನ್ನು ವೈಜ್ಞಾನಿಕವಾಗಿ ಸಮರ್ಥವಾಗಿ ಸಾಧಿಸಿ ನಮ್ಗೆ ಗೊತ್ತಿರ್ಬೇಕಲ್ಲ, ಬೆಂಕಿ ಮುಟ್ಟಿದ್ರೆ ಏನಾಗಲ್ಲ. ಯಾವ ಒಂದು ವಸ್ತು ಕೈಗೆ ಹಚ್ಕೊಂಡು ಸಾಕು, ಕೈಗೋ ಮೈಗೋ ಹಚ್ಕೊಂಡು ಸಾಕು, ಬೆಂಕಿ ಹಾಕುತ್ತಿದ್ರೆ ಏನಾಗಲ್ಲ. ಹೌದಲ್ಲ ಸರ್? ಒಂದು ಗಡಿಗೆ ತುಂಬಾನೇ ಚೇಳ ಮಾಡಬಹುದು, ಏ ಅದು ಪವಾಡ ಅಂತ. ಆ ಚೇಳ ಮಾಡಕ್ಕೂ ಅದಾವ ಕೆಲವೊಂದು ಸಗಣಿಗಳು ಇರ್ತಾವೆ, ಬೇರೆ ಎರಡು ಮೂರು ನಾಲ್ಕು ಸಗಣಿ ಜಮಸಿದ್ರೆ ಸಾಕು, ಆ ತುಂಬಾ ಚೇಳೆ ಆಗ್ತಾವ. ಹೀಗೆ ಅನೇಕ ಅವೈಜ್ಞಾನಿಕವಾದಂಥ ಅಂಧಾನುಕರಣೆಗಳನ್ನ ಬಿಡಿಸಿ ನಮ್ಮ ವೈಜ್ಞಾನಿಕ ಮನೋಭಾವದತ್ತ ಮುಂದಿನ ಪೀಳಿಗೆಗೆ ತಗೊಂಡು ಹೋಗಿ ಎಷ್ಟೋ ಜನರ ಬದುಕು ಹಾಳಾಗಿದ್ದನ್ನು ಸುಧಾರಣೆ ಮಾಡಿರ್ತಕ್ಕಂಥ ಮತ್ತು ನವಚೈತನ್ಯ ಕೊಟ್ಟಂತ ಹುಲಿಕಲ್ ನಟರಾಜವರಿಗೆ ಆಯುಷ್ಯ ಆರೋಗ್ಯ ಎಲ್ಲವೂ ಆ ದೇವರು ಕೊಟ್ಟು ಕಾಪಾಡಲಿ. ಅವರಿಂದ ಎಲ್ಲ ನಮ್ಮ ನಾಡಿಗೆ ಇನ್ನೂ ಹೆಚ್ಚು ಒಳ್ಳೇದಾಗಲಿ. ನಮ್ಮ ಚೇತನ್ ರಾಮ್ ಸರ್ ಅವರು ಬಹಳ ಒಳ್ಳೆ ಮಾತು ಕೊಟ್ಟಿದ್ದಾರೆ. ಅಯ್ಯೋ ಸೇವಾ ಈ ಭಾಗದಾಗ ನಮ್ಮ ಪೂಜ್ಯರಿಗೆ ಹೇಳಿದ್ದಾರೆ.